ಕೈಲಾಸದಲ್ಲಿದ್ದ ಬೇರೆಗಳು.
ಹಾ ಹಾ ಹಾ.
ಅದು ಇಲ್ಲಿ ಬರ್ಲಿಕ್ಕೆ ಕಥೆ ಏನುಂಟು?
ಏನು?
ಹಿಂದೆ ಕೊರಳ ಮೂರಿಯ ಮಾಷ ಎಂಬಂತ ದಾನವ ದೇವತೆಗಳನ್ನು ಕಾಡುವುದಕ್ಕೆ ಮುಂದಾದ.
ಹಾ
ಆ ಕಾಲದಲ್ಲಿ ಎಲ್ಲರೊಂದಾಗಿ ಪರಮೇಶ್ವರಲ್ಲಿ ಬೇಡಿಕೊಂಡಂತೆ, ನಮ್ಮನ್ನು ಉಳಿಸಿಕೊಳ್ಳು ದೇವ ಎಂಬುದಾಗಿ.
ಹಾ ಹಾ
ಆ ಹೊತ್ತಿಗೆ ಪರಶಿವನೇ ಹಿಡಿದು ಬಂದ.
ಹಾ
ಹಾಗೆ ಬಂದಂತ ಪರಶಿವ ಮಾಡಿದ್ದಾದ್ರೂ ಏನು?
ಏನು?
ಶೂಲದಿಂದ ಖಳನ ಶೂಲದಿಂದ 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 ಖಳನ ಕಂಠದ ನಾಳವನ್ನು ಕತ್ತರಿಸಲು ಶೂಲದಿಂದ ಶೂಲದಿಂದ ಖಳನ ಕಂಠದ ನಾಳವನ್ನು ಕತ್ತರಿಸಲು ಕಂಠದ ನಾಳವನ್ನು ಕತ್ತರಿಸಲು ಕಾಲನಂದದು ಅವನನುಜ ಕಾಲನಂದದು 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 ಅವನನುಜ ರೋಷ ಶೂಲಧರ ಇದಿರಾಗಲು ಕಾಲನಂದದು ಅವನನುಜ ರೋಷ ಶೂಲಧರ ಇದಿರಾಗಲು ಇದಿರಾಗಲು ಇದಿರ್ ಆಗಲು ಕಾಲನಂದದು ಅವನನುಜ ರೋಷ ಶೂಲಧರ ಇದಿರಾಗಲು ಆ ಆ
ಹೌದಾ?
ಹಾಗೆ ಎದುರಾಗಿ ಬಂದಂತ ಆ ರಕ್ಕಸನ ಕೊಂದಂತ ಶಿವ ಮಾಡಿದ್ದಾದರೂ ಏನು?
ಹಾ ಏನ್ ಮಾಡುದು?
ಮೆಟ್ಟಿ ಚರ್ಮವ ಸೀಳಿ ಆ ಮೆಟ್ಟಿ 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 ಚರ್ಮವ ಸೀಳಿ ಆತನ ಮೆಟ್ಟಿ ಮೆಟ್ಟಿ ಚರ್ಮವ ಸೀಳಿ ಚರ್ಮವ ಸೀಳಿ ಸೀಳಿ ಅವನೊಡ ಹುಟ್ಟಿದನ ಮುಕ್ಕೊರಳುಳು ಅವನೊಡ ಹುಟ್ಟಿದನ ಮುಕ್ಕೊರಳುಳು. ಕಟ್ಟಿ ಭೇರಿಯ ಮಾಡಿ ಕಟ್ಟಿ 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 ಭೇರಿಯ ಮಾಡಿ ಪರಶಿವ ತಟ್ಟಿ ಕಟ್ಟಿ ಭೇರಿಯ ಮಾಡಿ ಭೇರಿಯ ಮಾಡಿ ಕಟ್ಟಿ ಭೇರಿಯ ಮಾಡಿ ಪರಶಿವ ತಟ್ಟಿ ಪರಶಿವ ತಟ್ಟಿ ಪರಶಿವ ತಟ್ಟಿದನು ಸಂಭ್ರಮದಲ್ಲಿ. ಕಟ್ಟಿ ಭೇರಿಯ ಮಾಡಿ ಪರಶಿವ ತಟ್ಟಿ ಪರಶಿವ ತಟ್ಟಿ ಪರಶಿವ ತಟ್ಟಿ ಭೇರಿಯ ತಟ್ಟಿ. ಮೆಟ್ಟಿ ಚರ್ಮವ ಸೀಳಿ ಅವನಡ ಹುಟ್ಟಿದನ ಮುಕ್ಕೊರಳುಳು ಕಟ್ಟಿ ಬೇರಿಯ ಮಾಡಿ ಪರಶಿವ ತಟ್ಟಿದನು ಸಂಭ್ರಮದೊಳು. ಪರಶಿವ ತಟ್ಟಿದ ಪರಶಿವ ತಟ್ಟಿದ ಬೇರಿಯ ಕಟ್ಟಿ ಬೇರಿಯ ಮಾಡಿ ಪರಶಿವ ತಟ್ಟಿ ಪರಶಿವ ತಟ್ಟಿ ಪರಶಿವ ತಟ್ಟಿದನು ಸಂಭ್ರಮದೊಳು. ಪರಶಿವ ತಟ್ಟಿದನು ಪರಶಿವ ತಟ್ಟಿದನು ಸಂಭ್ರಮದೊಳು ಸಂಭ್ರಮದೊಳು. ಕಟ್ಟಿ ಬೇರೆಯ ಮಾಡಿ ಪರಶಿವ ತಟ್ಟಿದನು ಸಂಭ್ರಮದೊಳು. ಆಯ್ ಆಯ್.
ಪಾರ್ಥರೇ, ಹಾಗಾದ್ರೆ ಆಮೇಲೆ ಕಥೆ ಏನು? ಅವನ ಅನುಜಾಂತ ವಶವನ್ನಲ್ಲ, ಅವನಿಗೆ ಮೂರು ಕೊರಳು. ಯುದ್ಧದಲ್ಲಿ ಅವನು ಸತ್ತ. ಸತ್ತ ಮೇಲೆ ಕ್ರೋಧಗೊಂಡಂತ ಪರಶಿವ ಅವನ ದೇಹವನ್ನು ಮೆಟ್ಟಿ ಚರ್ಮವನ್ನು ಸೀಳಿದ. ತದನಂತರ ಅಲ್ಲಿರುವಂತ ಬುರುಡೆಗಳಿಗೆ ಅದೇ ಚರ್ಮವನ್ನು ಚೆನ್ನಾಗಿ ಕಟ್ಟಿದ. ಆಮೇಲೆ ಅವು ಮೂರು ಬೇರೆಗಳಾದವು. ಆ ಬೇರೆಯನ್ನ ತಟ್ಟಿ ಸಂಭ್ರಮಿಸಿದ ಶಿವನು ಅಲ್ಲಿರಬೇಕಾದ ಬೇರೆ ಇಲ್ಲಿಗೆ ಕಾರಣ ಇದೆ.
ಇಲ್ಲಿ ಬರಲು ಕಾರಣ ಏನು?
ಎಲೆ ಧನಂಜಯ ಕೇಳು, ಎಲೆ ಧನಂಜಯ ಕೇಳು, ರುದ್ರನ ಒಲಿಸಿ ಮಾಗದ ಪಡೆದ, ರುದ್ರನ ಒಲಿಸಿ ಮಾಗದ ಪಡೆದ, ಮಾಗದ ಪಡೆದ ಆತಗೆ ಮಲೆತ ವೈರಿಗಳ್ ಅದರ ಶಬ್ದವ ಕೇಳಲ್ ಓಡುವರು.
ಆತಗೆ
ಮಲೆತ ವೈರಿಗಳ್ ಅದರ ಶಬ್ದವ ಕೇಳಲ್ ಓಡುವರು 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 ಓಡುವರು. ಎಲೆ ಧನಂಜಯ ಕೇಳು, ಅದರಿಂದ ಗೆಲಿದನವ ರಿಪುಗಳನ್ನು,
ಅದರಿಂದ
ಗೆಲಿದನವ ರಿಪುಗಳನ್ನು ಎಲೆ ಧನಂಜಯ ಕೇಳು. ಆ ಆ ಆ ಆ ಆ ಧನಂಜಯ ಕೇಳು.
ಧನಂಜಯ ಅಲ್ಲಿರುವ ಆರು ವರವನ್ನ ಕೇಳಿದ ಆತ. ಅದರಲ್ಲಿ ಅಜೇಯನಾಗಿರಬೇಕೆಂಬುದು ಒಂದು ವರ, ಮತ್ತೊಂದು ಸದ್ಗುಣನಾಗಿರಬೇಕೆಂಬುದಾಗಿ. ಅದೆರಡು ನಿನ್ನಿಂದ ಸಾಧ್ಯ ಇಲ್ಲ ಎಂಬ ಕಾರಣಕ್ಕಾಗಿ ಅದನ್ನು ಅನುಗ್ರಹಿಸಲಿಲ್ಲ ಆತ. ಈ ಮೂರು ವರವನ್ನ ಕೇಳಿದ, ಬೇರೆಯನ್ನು ಕೊಡು ಎಂಬುದಾಗಿ. ಒಲಿದ ಶಿವ ತಥಾಸ್ತು ಅಂತ ಹೇಳಿದ. ಆ ಮೂರು ಬೇರೆಗಳೇ ಅವು. ಅವುಗಳ ವಿಶೇಷವಾದರೂ ಏನು ನೋಡಿದೆ?
ಏನು
ಪ್ರಥಮದಿರುವುದು ಅದು ಭಯ ಬೇರೆ, ಇನ್ನೊಂದು ರಣಬೇರಿ, ಮತ್ತೊಂದು ಜಯ ಬೇರೆ ಎಂಬುದಾಗಿ. ಯುದ್ಧಕ್ಕೆ ಹೋಗುವಾಗಲೂ ಬೇರೆಯನ್ನ ಬಾರಿಸಿಯೇ ಯುದ್ಧಕ್ಕೆ ಹೋಗುವ ಈತ. ಹಾಗೆ ಬೇರೆಯನ್ನ ಬಾರಿಸಿದ, ಭಯ ಬೇರೆಯನ್ನ ಬಾರಿಸಿದಂತಾದ್ರೆ ಮಲೆತ ವಿರೋಧಿಗಳ ಹೃದಯದ ಆಳದಲ್ಲಿ ಮಾಗಧನ ಕುರಿತಾಗಿ ಅಂಜಿಕೆ ಹುಟ್ಟುತ್ತದೆ. ಆ ಅಂಜಿಕೆ ಹುಟ್ಟಿದ ಬಳಿಕ ರಣಬೇರೆಯನ್ನ ಬಾರಿಸ್ತಾನೆ.